ಹ್ಞೂ ಹ್ಯಾಗದ ನೋಡಿ ಬಿಡೇ ದೇವ ಆಗ್ಯಾವ ಸೊಳ್ಳೆ ಮಾಡೋದು ಏನು ತಿಳಿದುಲಿಯಪ್ಪ ಡೆಕ್ಕಾ ಚಾಟಸ್ನಿ ಕನ್ನಡನೂ ಬರಲ ಅದಕ್ಕೆ ಅವಿ ಯಾವ ಊರ ಅವ್ರು ಅವ್ರು ಬಂದಿ ಕನ್ನಡ ಬರುತ್ತಿಲ್ಲ ಮೈಕ್ ಹೇ ತಡಿ ಏಯ್ ಕ್ಯಾ ಹೇ ಮೈಕ್ ಬಂದ್ ಹೇ ಕನ್ನಡ ಬರುತ್ತಿಲ್ಲ ಕನ್ನಡ ಬರುತ್ತಿಲ್ಲ ಸ್ವಲ್ಪ ಸ್ವಲ್ಪ ಅಲ್ಲ ಇನ್ನೊಂದು ಬಂದ ಬರಲಿಲ್ಲ ಅಂದ್ರೆ ತಗಡ ತಗೋತೀನಿ ನಿಮ್ಮೌನ ಊರ್ ಮಹಾರಾಷ್ಟ್ರ ದುಡಿದು ತಿನ್ನೋದು ಕುಡಿಯುದು ಎಲ್ಲ ಮಾಡುದು ನಮ್ಮ ಕರ್ನಾಟಕದಾಗಿದ ಕನ್ನಡ ಬರಲ್ಲ ನಿನಗ ಶಿಲ್ಪ ನವನ ಹೆರದವ್ಳ ఎల్గూ ఎలాళ్ళ గ్రామ ఆర్ఎస్ బెనా గ్రామీ ఆర్ఎస్ గ్రామ ఆర్ఎస్ ఆర్ఎస్ బెనహా గ్రామహెన్హు హరద్ హన్నర్డ బెనహాల్ గ్రామా గ్రామ ఎలా మావందరిగూ ఎలా మావందరిగూ కళాశ్ ముగి え પ્રકાશяна ಬಗ್ಗೆ ಆಸರ ಅದನ ಎಲ್ಲ ಮಾವಂದಿರಿಗೂ ಎಲ್ಲ ಮಾವಂದಿರಿಗೂ ನಾಳೆ ಮುಂಜಾನೆ ಕರೆಕ್ಟ್ ನಾಳೆ ಮುಂಜಾನೆ ಕರೆಕ್ಟ್ 8 ಗಂಟೆಕ್ಕ 8 ಊರ್ ಹೊರಗ ಊರಿಗೆ ಹೊರಗ 6 ಬರ್ರಿ نہیں نہیں ನೀ نہیں ಅಂದ್ರೆ ಪೇಮೆಂಟ್ ಕಟ್ಟ ನೌ ನೌ ಅಂತಾಳೋ કાಕಾಕ್ಕೆ ನನಗೆ ಒಂದ ಕೈ ನೋಡ್ತೇನೆ કાಕಾ మింగళ మరొనాబిడు <laughs> <laughs> <laughs>

ಒಂದು ತೋಂದ್ರೆ ಎರಡು ಪ್ರೀ ಯಾರಿಗುಂಟು ಯಾರಿಗಿಲ್ಲ ಶಾದಿ ಶಾಲಿ ಬಾಡಿ ಒನ್ದ ನಿಮಗೆ ಸಂಸಾರ ಕರೆಕ್ಟ್ ಮಾಡಕ್ಕಾಗುಲ್ಲ ಇನ್ನ ಮೂರ್ ಮೂರು ಅಪಿ ಆಲಿಲ್ಲ ಅಂದ್ರ ಬಿಡುದಿಲ್ಲ ಮಕ್ಳು ಏನ್ ಮಾಡ್ತೀರಿ ಜಗ್ಗ್ಯಾಡ್ಯಾರ ಕೈ ಬಿಡ್ತೀವಿ ಅದಕ್ಕೆ ಹೇಳ್ಯಾರಿಯಾರು ಏನು ಅಡ್ವ್ಯಾಗ ಅಡ್ಗಿ ಹೊಡಿಬಾರ್ದಂತ ಮುದ್ಕರಿಗೆ ಮದ್ವಿ ಮಾಡಬಾರ್ದಂತ ಯಾಕೆ ಅಪ್ಪಿ ಯಾಕೆ ಹೇಳಿ ಯಾಕೆ ಹೇಳಿ ಅಡ್ವ್ಯಾಗ ಅಡ್ಗಿ ಹೊಡಿದ್ರೆ ಪಾಲು ಮುದ್ಕ ಮದುವೆ ಮಾಡಿದ್ರಿ ಇಲ್ಲದವಲ್ಲ ಈ ಹುಡುಗರು ಪಾಲು ಚಲೋ ಅಲ್ಲ ಮತ್ತೆ ಕಾಕಣ್ಲಿಂದ ಹತ್ತು ಮನೆ ಬಂತ ಾಗ ಮಾಡ್ತಿಕ್ ಅಕ್ಕ ಹಿಂತ ನಾ ಎಲ್ಲಿ ಹತ್ತ ಮಂದಿಗ್ ಬಿಟ್ಟೆ ಬರ್ಲಿ ಜ್ವರ ಚಪ್ಪಳೆ